ಸನ್ಮಾನ ಕಾರ್ಯಕ್ರಮ.
ಫ್ರೆಂಡ್ಸ್, ನಮ್ ಬಾವ ಟೀ ಮಾಡ್ಕೊಂಬಂದ್ ಕೊಟ್ಟಿದ್ದಾರೆ ನೋಡಿ. ತಿಕ್ಕಂಡ್ ಕೂತೋಳ್ ನೋಡಿ. Hi friends, welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೊಂದೇನು ಗೊತ್ತಾ, ಆ್ಯಕ್ಚುಲಿ ನಾನು ನಿಮಗೆ ನಿನ್ನೆ ಹೇಳಿದ್ದೆ ನನ್ನ ಮಗಳು ಬರ್ಡೇ ಇದೆ, ಗಿಫ್ಟ್ ತಗೋತಿದ್ದೀನಿ ಅಂತ. ಸೊ ಅದನ್ನ ಪ್ಯಾಕ್ ಮಾಡಿಸ್ಕೊಂಡು ಬರ್ಡೇ ಸೆಲೆಬ್ರೇಷನ್ಗೆ ಹೋಗ್ಬೇಕು. ನಮ್ಮ ಅಕ್ಕ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾಳೆ, ಡೆಕೋರೇಟ್ ಎಲ್ಲ ಯಾವ ರೀತಿ ಮಾಡಿರ್ತಾಳೆ ನೋಡೋಣ ಬನ್ನಿ ಹೇಗಿರುತ್ತೆ ಅಂತ. ಇನ್ನೊಂದೇನಪ್ಪ ಅಂದ್ರೆ ತುಂಬಾ ದಿನ ಆದ್ಮೇಲೆ ಅವ್ರ ಮನೆಗೆ ಹೋಗ್ತಾ ಇರೋದು ನಾನು. ಸೊ ಸ್ವಲ್ಪ ಬ್ಯುಸಿ ಆಗೋಗಿದ್ದೆ, ಆದ್ರಿಂದ ಅವ್ರ ಮನೆಗೆ ಇವತ್ತು ಹೋಗ್ತಾ ಇದ್ದೀನಿ. ಸೊ ನನ್ನ ಮಗಳು ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಗಿಫ್ಟ್ಗಳು ತಗೊಂಡಿದ್ದೀನಿ. ಗಿಫ್ಟ್ ನೋಡ್ಬಿಟ್ಟು ಅವಳ ಮುಖದ ರಿಯಾಕ್ಷನ್, ಅವಳು ಏನಂತಾಳೆ, ಯಾವ ತರ ಅಂತಾಳೆ, ಮಾತಾಡ್ತಾಳೆ. ಇವಾಗ 3 ವರ್ಷ ತುಂಬಿ 4 ವರ್ಷಕ್ಕೆ ಬಿಟ್ಟಿದ್ದೆ. ಮಾತಾಡ್ತಾಳೆ, ಚೆನ್ನಾಗಿ ಮಾತಾಡ್ತಾಳೆ. ಸೊ ಅವಳ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ ಬನ್ನಿ, ಓಡೋಣ ಇವಾಗ. ತಗೊಂಡಾಯ್ತು, ಗಾಡಿ ಓಡ್ಸಕ್ ಬಟ್ಟೆನೂ ತಗೊಂಡಿದ್ದೀನಿ, ನೋಡೋಣ ಬನ್ನಿ.
ಏನು?
So friends, finally gift wrap ಮಾಡಿಸಿ ಸ್ವಲ್ಪ ಐಟಮ್ ತೊಗೊಂಡಿದ್ದೀನಿ ಮನೆಗೆ. ಸೊ ನೋಡ್ತಾ ಇರ್ಬೋದು, ಫೈನಲಿ ಆಗಿದೆ. ಇದು ಮನೆ ದಾರಿ. ಸೊ ಬನ್ನಿ ಹೋಗುವ. ಡೋರ್ ಹಾಕೊಂಬಂಗೆ ಪ್ರಿಪ್ರೇಷನ್ ನಡೀತೈತೆ.
ವಿಡಿಯೋ.
ಬಾವ ಹಾಯ್ ಬಂಗಾರಿ.
Hi madam.
Happy birthday.
ಬರಪ್ಪ. ಬಾ.
Happy birthday. Handshake ಕೊಡು. ಮರ್ತೇ ಬಿಟ್ಟಿದ್ದಾಳೆ ಗೈಸ್ ನನ್ನ.
ಓ ಯಾರು?
ಜಾಸ್ತಿ ದಿನ ಮನೆಗ್ ಬರಲ್ಲ, ಹಂಗಾಗಿ ನೋಡಿ ನನ್ ಮರ್ತೇ ಬಿಟ್ಟಿದ್ದಾಳೆ, ಮಾತೇ ಆಡಿಸ್ತಾ ಇಲ್ಲ.
Happy birthday. ಏ ಕೊಡ ಚಿಕ್ಕಪ್ಪಂಗೆ ಕೈಯ. Happy birthday.
ನನಗೆ ನಂಗೆ
ಕೊಡು ಮನೆ ಕೈ ಕೊಡು. ಚಿಕ್ಕಿ ಕೈ ಕೊಡು.
ನಂಗೆ
ಕೊಡು.
ಮರ್ತ್ಬಿಟ್ಟವಳೆ ಗೈಸ್. ಹೋಗಂಗಾರೆ ಇವೇನು ಕೊಡಲ್ಲ ನಿಂಗೆ, ಹೋಗ್. ಚೆನ್ನಾಗಿತ್ತು.
ಬಲೂನ್ ಡೆಕೋರೇಷನ್ ಬರುತ್ತೇನ್ರಿ?
ಹಾ, ಹಿಂದೆ ಪಾತ್ರೆ ತೊಳಿತಾಳ. ಬಂದಿದ ತಕ್ಷಣ ಕೆಲಸ ಶುರು. ನೀಟಾಗಿ ಮಾಡ್ಬೇಕು. ಆಮೇಲೆ ಕೇಕ್ ಕಟ್ ಮಾಡ್ತಿದ್ದಾಗ್ಲೇ ಬಿಟ್ಟು ಕೆಳಗ್ ಬಿಟ್ರು.
ಯಾವ್ದು ಸೈಜು ಒಂದೇ ಸೈಜ್ ಹೊಡಿಬೇಕು. ನಮಗೆ ನಾವೇನ್ ಯಾವಾಗ ಮಾಡ್ತೀವಿ?
ಫ್ರೆಂಡ್ಸ್ ನೋಡಿ, ನಮ್ಮ ಗಿಂಜಿ ಮಕ್ಕಿಲ್ಲೇನೋ ಮಾಡ್ತಾಳೆ, ಬನ್ನಿ.
ಯಾವಾಗ ಬೇಕಾಗಿರೋದು ಯಾವಾಗ?
ಗೈ ಅಲ್ಲ, 6 ಗಂಟೆಗೆ ಬನ್ನಿ, ಎಲ್ಲ ರೆಡಿ ಇರುತ್ತೆ. 5:30 ಆದ್ರೆ ಇನ್ನು ಪಾತ್ರೆ ತಿಕ್ಕೊಂಡ್ ಕೂತ್ಕೊಳ್ಳ ನೋಡಿ.
ಮನೇಲಿ ಪಾತ್ರೆ ತಿಕ್ಕೋರು ಇಲ್ಲಿ ಮಾತ್ರ ಇಲ್ಲಿ.
ಫ್ರೆಂಡ್ಸ್ ನೋಡಿ, ಎಲ್ಲ ರೆಡಿ ಮಾಡ್ತಿದ್ದೀನಿ ಮಗಳು ಬರ್ಡೇಗೆ ಡೆಕೋರೇಷನ್ ಮಾಡೋಣ ಅಂತ. ಕಟ್ಟೋದೇ ಒಂದ್ ಕಷ್ಟ ಫ್ರೆಂಡ್ಸ್, ಆಗಲ್ಲ ಕಟ್ಟದೆ ನೋಡಿ.
ಟಿವಿ ನೋಡ್ಕೊಂಡು ಕಟ್ಟು. ಇಲ್ಲ ಆಗಲ್ಲ.
ಇಲ್ಲಾದ್ರೆ ಆಗಲ್ಲ. ಅಲ್ಲಾದ್ರೆ ಒಂಚೂರು ಸ್ಪೇಸ್ ಸಿಗುತ್ತೆ, ಚೇರ್ ಇಟ್ಬಿಟ್ಟೆ ಮಾಡ್ಬೋದು ಒಳಗಡೆ ಆದ್ರೆ.
ಏ ಇದನ್ನ ತೆಗೆದ್ರಿ ಇಲ್ಲ.
ಫ್ರೆಂಡ್ಸ್, ಅಪರೂಪಕ್ಕೆ ಒಂದ್ ಕೆಲ್ಸ ಹೇಳಿದೀವಿ, ಹಂಗ್ ಪೈಪ್ ಹಾಕಿ ಹಿಂಗ್ ಕಟ್ಟು ಅಂತ. ಪೈಪೆ ಮುರಿದಾಕ್ಬಿಟ್ಟೆ.
ಇದು ಒಂದು ಸಾಧನೆ ಗೊತ್ತಾ ಮಾಡೋದು. ಎಲ್ಲರೂ ಬರಲ್ಲ ಅದು ನಮ್ಗೆ.
ಸಾಧನೆ ಇರೋ ಪೈಪ್ ಮುರಿದಾಕಿದ್ದಾರೆ ನೋಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲಿ ಹಿಡ್ಕ ನೋಡೋಣ, ಅದು ಆಗುತ್ತಲ್ಲ. ಆ ಹಿಡ್ದಿದ್ದು ಹಿಡ್ದಿ ಅಲ್ಲ, ಅದು ಇದೊಂದೇ ಹಿಡ್ಕ ಅರ್ಧ ಪೀಸು. ಯಾವ್ಯಾವ್ದು?
ಆಗಲ್ಲ ಬಾಬಾ.
ಇಲ್ಲ, ಅಸಹ್ಯ ಆಗ್ಬಿಡುತ್ತೆ ಈಗ. ಇಕ್ಕು ಇಕ್ಕು ಇಕ್ಕು
ಫ್ರೆಂಡ್ಸ್, ನಮ್ ಬಾವ ಟೀ ಮಾಡ್ಕೊಂಬಂದ್ ಕೊಟ್ಟಿದ್ದಾರೆ ನೋಡಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮ ಅಕ್ಕ
ಇನ್ನು 5 ನಿಮಿಷ ಇದ್ರೆ ಕೈ ಸುಟ್ಟೋಗೋದು ನಿಂದು.
ಎಡಿಟ್.
ನಾವು ಕುಡಿತಾ ಇದೀವಿ ಈಗ.
ನಂದ ಬಲೂನು.
ಕಟ್ಬೇಕು ಅದನ್ನ.
ಕಟ್ಟೋದೇನ್ ಬೇಡ, ನಂದು.
ಏ, ಕಟ್ಬೇಕು, ಮುಗಿದೋಗ್ತೈತೆ.
ನಿಜ ಇಲ್ಲ. ಬರ್ಡೇ ಯಾರ್ದು ಮನೆ?
ಹಾ, ನಾ ಲವ್ ಮಾಡ್ಬೇಕಾದ್ರೆ ಗಿಫ್ಟ್ ಕೊಡ್ತಿರೋದು ಇದು
ಆ?
ನಂಗೆ ಹ್ಯಾಪಿ ಬರ್ಡೇ ಹೇಳು.
ನಮ್ಮ ಮನೆಯವರಿಗೆ.
ಹ್ಯಾಪಿ ಬರ್ಡೇ ನಂಗೆ ಹೇಳು.
ಒಂದೇ ಕಣ್ಣೈತಿ ಇದಕ್ಕೆ.
ಕಣ್ಣು ಆಯ್ತು ಈಗ.
ಪ್ರಿಯಾ, ಇದು ನೋಡಿ ಇಲ್ಲಿ. ಇದಕ್ಕೊಂದೇ ಕಣ್ಣಿರೋದು.
ನಮ್ಮ ಅಕ್ಕ ಕಿತ್ತಾಕಿರೋದು. ವಂಶಿಕಾ ಮೇಡಮ್ ಕಿತ್ತಾಕಿರತ್ತಲ್ಲ. ಹ್ಯಾಪಿ ಟು you. ಗೊಂಬೆಗೆ ಹ್ಯಾಪಿ ಟು you ಮಾಡ್ಬಿಟ್ಲು ನಮ್ಮ ಅಕ್ಕ. ಅಕ್ಕ, ಅದು ಎಂತ ಇಂತ ಸೆಟಪ್ ಆಯ್ತು.
ಒಟ್ನಲ್ಲಿ ಇದೆಲ್ಲ ಚೇರ್ಗಳು ಒಂಚೂರು ಕಾಣಂಗ್ ಮಾಡ್ಬೇಕು, ಏನೋ ಮಾಡಿ.
ಬಲೂನ್ ಕಟ್ಟ ನೀರಿಗೆ ಬಾ.
ಚೇರ್ನ ಕಾಣಬಾರ್ದು ಅಂದ್ರೆ ಯಾವ್ದೋ ಬಟ್ಟೆ ಹಾಕ್ಬೇಕು.
ಏ ಇಲ್ಲ, ಬಲೂನ್ ಕಟ್ಬಿಡೋಣ. ಮುಂದೆ ಎತ್ತು ಬೇಗ.
ಅಕ್ಕ, ಇಲ್ಲಿ ಬಾ ಇಲ್ಲಿ.
ಏನಪ್ಪ?
ಸುಮ್ನೆ ಆ ಕಡೆ ನೀವು ಇಲ್ಲಿ, ಅಣ್ಣ ಈ ಕಡೆ ಕುಂದಿರ್ತಾನೆ, ನೀವು ಆ ಕಡೆ ಕುಂದಿರ್ರಿ.
ಏ ಇಲ್ಲ, ಇಲ್ಲಿ ನೀವು ಹೊಸ್ದಾಗ್ ಮದ್ವೆ ಆಗಿದ್ದೀರಲ್ಲ, ಬಲಗಡೆ ಅವಳು ಕುಂದಿಸು, ಎಡಗಡೆ ನೀನ್ ಕುಂದ್ರಿಸು.
ಸೆಂಟ್ರಿಗೆ ನಿಮ್ ಮಗಳು.
ಏ, ಗೊಂಬೆ ಚೆನ್ನಾಗಿ ಬಿಡಮ್ಮ, ಸುಮ್ನೆ ಇರ್ಲೇತ. ಸುಮ್ನೆ ಚೇರ್ ಖಾಲಿ ಕಾಣುತ್ತಿಲ್ಲ ಅಂದ್ರೆ.
ಏ ಇರ್ಲಿ ಬಿಡು, ಚೆನ್ನಾಗ್.
ನೀನ್ ನೋಡ್ತಿದ್ದ? ಒಂದೇ ಕಣ್ಣಲ್ಲಿ ನೋಡ್ತೈತ್ ನೋಡಿ. ಗಾಯ್ಸ್, ಇದು ನಮ್ ಕಡೆಯಿಂದ ಒಂದು ಕಣ್ಣಿಗೆ ಕಣ್ಣಿರುವಂತ ಏನ್ ಟೆಡ್ಡಿಗೆ ಸನ್ಮಾನ ಕಾರ್ಯಕ್ರಮ.
ನೋಡಿ ವಂಶು, ಏನದು? ಏನಪ್ಪ? ನಂದು ಕೇಕು ಬಾ ನೀನ್. ನಂದು ಕೇಕು ಬಾ. ನಂದು ಕೇಕು, ನಂದು ಡೋರ ಕೇಕು.
ಬೀಳಿಸ್ತೀರಿ ಇಬ್ರು ಸೇರ್ಕೊಂಡು ನಾನು.
ನಂದು ಡೋರ ಕೇಕು ಬಾ.
ಇದ್ ತಗೋನು, ಅದ್ ನೀನ್ ತಗೊಂಡೋಗ, ನಂಗೆ ಇದ್ ಬೇಕು ಅಂತ ಹೇಳು.
ಇಲ್ಲಿ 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 ವಂಶು.
Happy birthday to you. Happy birthday to you. To you. Happy birthday to dear one. Happy birthday to you. To you. From good friends and true. From old friends and new. May good luck go with.
ಎಷ್ಟ್ ಬೇಕು ನಿಂಗೆ?
ಮನೆಗೆ ತಗೊಂಡೋಗೋಣ ಮಗನೇ, ಮನೆಗೆ ತಗೊಂಡೋಗೋಣ.
ಏನ್ ಬೇಕಪ್ಪ? ಮೂರು ಮೂರೈತೆ ಇದು.
ಕೊಡಿಲಿ, ನಾನು ಇಟ್ಕೊಂತೀನಿ, ಗಾಡಿ ಇಟ್ಕೊಂತೀನಿ.
ಎಷ್ಟೈತಪ್ಪ ಅದು?
ನಿಧಾನಕ್ಕೆ ಬಂದವರೆಲ್ಲ ಕೂತವ್ರೆ, ಒಂದೊಂದು ತೊಳ್ತಿತ್ತು ಎತ್ಕೊಂಬಂದು.
ನಿಂಗೆ ಎಷ್ಟು ವರ್ಷ ಅಪ್ಪ? ಎಷ್ಟು ವರ್ಷ ನಿಂಗೆ?
ಬೇಡವಾ?
ಎಷ್ಟು ವರ್ಷ ಹೇಳು.
ಐತಾ ಅಲ್ಲಿ?
ಇದ್ ನೋಡ್ತಾ ಕೊಡಿ ಇದು ಫಸ್ಟ್.
ಐತಾ?
ಅದಿಸ್ಕೋ, ಎರಡ್ ಕೈಲಿ ಇಸ್ಕೋ. ಎರಡ್ ಕೈಲಿ ಇಸ್ಕೋ.
ಯಾರು ಹೋಗಲ್ಲ.
ನೋಡು, ಚೆನ್ನಾಗೈತೆ ಹೇಳು.
ಹ್ಞೂ, ಇಲ್ಲೇ ಅವ್ನು ಮಾಡ್ತಂತ.
ಅದೇ ರೂಢಿ.
ಹೆಂಗೈತೆ ಚಿನ್ನು?
ಇಲ್ಲಿ ಅಪ್ಪಪ್ಪ, ಅಲ್ಲಿ ಅಪ್ಪಪ್ಪ ಅಲ್ಲಿ.
ಅವ್ನು ತಂದು ಕೊಡ್ತಾನೆ ಬಾ.
ಚೆನ್ನಾಗೈತಾ?
ಬಾ ಮನೇಲಿ.
ಅಣ್ಣ ನಿನ್ನೊಂದು ಅಪ್ಪಪ್ಪ ಅಪ್ಪಪ್ಪ.
ಓಪನ್ ಮಾಡಿ ಸಾಮಾನ್ ಕೈಲಿ ಓಪನ್ ಮಾಡಿ ಚಿನ್ನು.
ಸಿಟ್ಟು ಬರ್ತದೆ, ಸಿಟ್ಟು ಬರ್ತದೆ, ಆಮೇಲೆ ಕೊಡ್ತಾರೆ.
ಓಪನ್ ಮಾಡ್ಲಾ?
ಅಲ್ಲೋಡಲ್ಲ.
ನೋಡ್ಲಾ?
ವಾವ್ ವಾವ್ ಮಾಡು, ನೀನು ವಾವ್ ಮಾಡು. ವಾವ್ ಹೆಂಗ್ ಮಾಡೋದು?
ಚೂಪಡ
ಚೆನ್ನಾಯ್ತಾ ಚಿನ್ನು?
ತೋರಿಸ್ಬೇಕು ಅಂತ ಹೇಳ್ತಾರಮ್ಮಿ.
ಇಡಿ, ವಾವ್ ಮಾಡು.
ಚೂಪಡ
ಚಿನ್ನು ಬ್ಯಾಗು.
ಮನೆಗೆ ಏನ್ ಸಿಕ್ತು ಎಲ್ಲ ಹೊಡಿತಾವನೆ.
ವಾವ್ ಚೂಪಡ.
ಅಂತ. ಏ ಮಗನೇ, ಅದು ಮುಟ್ಬೇಡ.
ಇನ್ನೊಂದು
ಅದು ಮುಟ್ಬೇಡ, ಹತ್ತು ಆಗುತ್ತೆ.
ಚಿನ್ನು, ಇದೆಲ್ಲ ಐತಲ್ಲ ಪ್ರಿಯಾ.
ಏ ಇದೆಲ್ಲ ಐತೆ. ಆಪಲ್ ಅಂದ್ರೆ ಇಲ್ಲಿ ಆಪಲ್ ಜೋಡ್ಸೋದು.
ಏನಿದು ಚಿನ್ನಿ?
ಪ್ಲೇಟ್ ಎಲ್ಲ.
ಆಪಲ್ ಯಾವ ಕಲರ್ ಇದೆ ಚಿನ್ನು?
ಏನಾಗಿನಿ ಡಿಪ್ಪು?
ರೆಡ್. ಇದೇನಪ್ಪ?
8 8.
ಇಷ್ಟ ಆಯ್ತಾ?
ಇಷ್ಟ ಆಯ್ತಾ? ಚೆನ್ನಾಗಿದ್ಯಾ? Thanks ಹೇಳು. ಸೆಕೆಂಡ್ ಕೊಡು. Thanks. ಚಿಕ್ಕಪ್ಪನ್ ಕೊಡು. ಸರಿ, ಚಿಕ್ಕಪ್ಪನ ಸರಿ.
ಬನ್ನ. ಯಾಕೋ ಚಿಕ್ಕಪ್ಪ ಅಷ್ಟಕ್ಕಷ್ಟೇ.
ಆಕಿ ಮದರ್ಸೋವರೆಗೂ ನಾವು ಮದರ್ಸಲ್ಲ.
ಬಿಚ್ಚಕ್ಕಾಗಲ್ಲ ಚಿನ್ನು.
ಫ್ರೆಂಡ್ಸ್, ಫೈನಲಿ ಗಿಫ್ಟ್ ಕೊಟ್ಟಿದ್ದೀನಿ. ತುಂಬಾ ಖುಷಿ ನೋಡು, ಬಿಡ್ತಾನೆ ಇಲ್ಲ ಅದನ್ನ.
ಅಮ್ಮ
ಸೊ ತುಂಬಾ ಖುಷಿ ಪಟ್ಟಿದ್ದಾಳೆ. ಗಿಫ್ಟ್ ಎಲ್ಲ ಹೆಂಗಿದೆ ಅಂತ ನೀವು ನೋಡಿ ಹೇಳಿ.
ಅದ್ ಬಿಚ್ಚು ಅಂತ ಕೆಳಗೆ ಕುಡ್ದು.
ಏ ಎಲ್ಲ ಹಾಕೊಂತೀನಿ ಕೊಡೋದು.
ಬಾಬಾ ಬಾಬಾ, ಗಿಫ್ಟ್ ಹೇಗಿತ್ತು?
ಕುಕ್ಕ. ಹಾ, ಏನ್ ನಾನು ನೋಡ್ಲೇ ಇಲ್ವಲ್ಲ.
ಮತ್ತೆ
ಇದೇನು ಇದು?
ಹೇಗೈತೆ?
ಫೋಟೋ ತಕೊಂಡು
ಯೂಸ್ಫುಲ್ಲಾ? ಏನನ್ನಿಸ್ತು?
ಫೈನ್ ಅನ್ನಿಸ್ತು.
ಚೆನ್ನಾಗೈತೆ, ಆದ್ರೂ ಏನಾರು ಒಂದ್ ತಂದಿದ್ರೆ ಸಾಕಾಗೈತೆ.
ನೀ ಬಾರೋ ಯಾರು.
ಇಷ್ಟೆಲ್ಲ ಏನಾದ್ರು
3 ವರ್ಷಕ್ಕೆ 3 ತರ ಐಟಮು.
ಐಟಮ್ಮ.
ಹಾ,
ಸರಿ ಆಯ್ತು. ಬಾ.
ಚೆನ್ನಾಗೈತೆ ಮನೆ? ಬಿಚ್ಕೊಡ್ಬೇಕಾ? ಹ್ಞೂ, ಆಮೇಲೆ ಬಿಚ್ಚನ ಬಾ, ಊಟ ಮಾಡೋಣ ಇವಾಗ.
ಇದು
ಇಲ್ಲ ಇಲ್ಲ, ನಾನಲ್ಲ.
ಏ ಇವ್ರು
ಬಾಯ್ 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 ಬಾಯ್.
ಹೌದಾ? ಬಾಯ್ ಬಾಯ್ ಬಾಯ್. ಫೋನ್ ಮಾಡ್ತಾ ಇರ್ಬೇಕು.
ಹಾಂ ಸರಿ ಅಣ್ಣ, ಹೋಗಿ ಬರ್ತೀವಿ. ಬಾಯ್ ಅಣ್ಣ.
ಹುಷಾರ್ ಕಣಪ್ಪ, ತಗ ನೀರೇ ಇರ್ಲಿಲ್ಲ.
ಬಾ, ಹೋಗಿ ಬರ್ತೀವಿ, ಹೋಗಿ ಬರ್ತೀವಿ.
ಹಾ, ಓ ಇದೇನು ಹಿಂಗೆ ಹಿಂಗೆ ಹೇಳೋದು? ಯಾರಿಗೆ ಹೇಳ್ಬೇಕು? ನೀ ಇಲ್ಲಿ ಮೊಬೈಲ್ ಹೇಳ್ಬೇಕು, ನಿನ್ಗೆ ಹೇಳ್ಬೇಕು.
ನಿಮ್ಗೆ ಹೇಳ್ತಿದ್ದೀನಿ.
ಬಾಯ್. ವಿಡಿಯೋ ಮಾಡ್ಕೊಂಡು ಕೊಡ್ತೀರಾ? ಸರಿ ಆಯ್ತು, ಹೋಗ್ ಬರ್ರಿ ಹುಷಾರಾಗಿ. ಹೋಗಿ ಫೋನ್ ಮಾಡಿ.
ಬಾಯ್.
ನಿಧಾನಕ್ಕೆ ಹೋಗ್ರಿ, ಫೋನ್ ಮಾಡು.
ಹಾಂ ಬಾಯ್. ಸೊ ಫೈನಲಿ ಹೊರಟಿದ್ದೀವಿ ಗೈಸ್.
ಫ್ರೆಂಡ್ಸ್, ಫೈನಲಿ celebration ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಏನು ಅಂದ್ಕೊಂಡು ಹೋದೋ ಅದೆಲ್ಲ ಉಲ್ಟಾಯ್ತು. ನಮ್ಮ ಅಕ್ಕ ಎಲ್ಲ ರೆಡಿ ಮಾಡಿರ್ತಾಳೆ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಹೋದೆ, ಅಲ್ಲಿ ನೋಡಿದ್ರೆ ನಾವೇ ಹೋಗಿ ಪ್ರಿಪ್ರೇಷನ್ ಆಗೋ ಥರ ಆಯಿತು. ಪರವಾಗಿಲ್ಲ, ನನ್ನ ಮಗಳ ಬರ್ಡೇ ನಾನು ಮಾಡಿದ್ದೀನಿ ಅನ್ನೋ ಖುಷಿ ನನಗೆ ತುಂಬ ಇದೆ. ನಮ್ಮ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋದಲ್ಲಿ ಇನ್ನೂ ಏನಾದ್ರು ಚೇಂಜಸ್ ಕಾಣಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye.